Hi guys, welcome back to my YouTube channel. ನೀವು ನೋಡ್ತಾ ಇದ್ದೀರಾ Sangeetha vlog in Kannada and recipes. ಇವತ್ತು ಮಾರ್ನಿಂಗ್ 7:30ಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇವಾಗ ತಾನೇ ಎದ್ದೆ. ಯಾಕಪ್ಪ ಲೇಟು ಅಂದರೆ ಇವತ್ತು ನನ್ನ ಡ್ಯೂಟಿಗೆ ರಜೆ ಇದೆ. ಇವತ್ತು ಸ್ಯಾಟರ್ಡೆ. ನನ್ನ ಮಗಳಿಗೆ ಸ್ಕೂಲ್ ಇದೆ. ಅವಳಿಗೆ ಬ್ರೇಕ್ಫಾಸ್ಟ್ ರೆಡಿ ಮಾಡಿ ಅವಳನ್ನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ಬೇಕು. ಅದಕ್ಕಿಂತ ಮುಂಚೆ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವಾಗ ಬ್ರೇಕ್ಫಾಸ್ಟ್ಗೆ ದೋಸೆ ಮತ್ತು ಆಲೂಗಡ್ಡೆ ಪಲ್ಯ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಒಂದು ಗ್ಲಾಸ್ ಬಿಸಿನೀರು ಕಾಯಿಸ್ಕೊಂಡು ಕುಡಿದ್ಬಿಟ್ಟು ಅದಾದಮೇಲೆ ಬ್ರೇಕ್ಫಾಸ್ಟ್ ರೆಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊತೀನಿ. ಇವಾಗ ಬಿಸಿನೀರು ಕುಡಿದು ದೋಸೆ ಮತ್ತು ಆಲೂಗಡ್ಡೆ ಪಲ್ಯ ಚಟ್ನಿ ಮಾಡೋಣ ಅಂತ ಇದ್ದೀನಿ. ರೆಡಿ ಮಾಡ್ಕೋಬೇಕು ಫಸ್ಟು. ಟೈಮ್ ಆಗಿಬಿಟ್ಟಿದೆ, ಅಲ್ಲೇ 8 ಗಂಟೆ ಆಗಿಬಿಟ್ಟಿದೆ. ನನ್ನ ಮಗಳು 9 ಗಂಟೆಗೆಲ್ಲ ಮನೆ ಬಿಡ್ತಾಳೆ. ಅಂದರೆ ನಾನು ಡ್ಯೂಟಿಗೆ ಹೋಗ್ಬೇಕಾದ್ರೆ 8 ಗಂಟೆಗೆ 8:15ಗೆಲ್ಲ ಮನೆ ಬಿಡ್ತಾಳೆ ನನ್ನ ಜೊತೆಗೇನೆ. ಇವತ್ತು ರಜಾ ಅಲ್ವಾ, ಅದರಿಂದ 9 ಗಂಟೆ. ನಮ್ಮ ಅಡುಗೆ ಮನೇಲಿ ಸೂರ್ಯನ ಬೆಳಕು ತುಂಬ ಚೆನ್ನಾಗಿ ಬೀಳುತ್ತೆ. ಬೆಳಗ್ಗೆ ಟೈಮ್ ಅಂತೂ ನಿಜವಾಗ್ಲೂ ಕಣ್ಣು ಬಿಡೋಕ್ಕಾಗಲ್ಲ ನೋಡಿ, ಕಣ್ಣೇ ಬಿಡೋಕ್ಕಾಗ್ತಾಯಿಲ್ಲ, ಕಣ್ಣೆಲ್ಲ ಚುಚ್ತಾ ಇದೆ ಸೂರ್ಯನ ಬೆಳಕಿಗೆ ಅಷ್ಟು ಬೀಳುತ್ತೆ. ಅಂದರೆ ಬೆಳಗ್ಗೆ ಟೈಮ್ ಬೇಗ ಎದ್ದು ಅಡುಗೆ ಮಾಡ್ಕೊತೀನಲ್ಲ, ಸೂರ್ಯ ಊಟಕ್ಕಿಂತ ಮುಂಚೆನೇ ಎದ್ಬಿಟ್ಟು ಅಡುಗೆ ಮಾಡಿಬಿಡ್ತೀನಿ, ಅಷ್ಟು ಕಣ್ಣು ಬರಲ್ಲ. ಇವತ್ತು ಸ್ವಲ್ಪ ಲೇಟಾಗಿದ್ದಿರೋದಕ್ಕೆ ಆ ಸೂರ್ಯನ ಹಂಗೆ ಬೀಳ್ತಾ ಇದೆ, ಕಣ್ಣು ಬಿಡೋಕ್ಕಾಗ್ತಾ ಇಲ್ಲ. ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಿದೆ, ಅವಳಿಗೂ ಲಂಚ್ ಪ್ಯಾಕ್ ಮಾಡಿದೆ. ತಲೆ ಬಾಚ್ಬಿಟ್ಟು ಟಿಫನ್ ಮಾಡಿಸ್ಬಿಟ್ಟು ಕಳಿಸ್ಬೇಕು. ನಿಮಿಷ ಅಷ್ಟೇ ಇರೋದು, ಅಳ್ತಾ ಇದ್ದಾಳೆ ಟೈಮ್ ಆಯಿತು ಅಂತ. ಇವಾಗ ಬೇಗ ಬೇಗ ರೆಡಿ ಮಾಡಿ ಕಳಿಸ್ತೀನಿ. ಟೈಮ್ ಆಗ್ಬಿಡ್ತಲ್ಲಮ್ಮ.
ಬೇಕಾದ್ರೆ
ಈ ಕಾಲರ್ ನೋಡಿ ಹೆಂಗೈತೆ, ಯಾಕೆ ಹಿಂಗೆ ಮಾಡ್ಕೊಂಡಿದ್ಯಾ?
ಅದೇ ಇದು.
ಇದು ಎತ್ತಿಂದ ಕಾಕು.
ಹೋಗ್ಲಾ?
ಇದು ಎತ್ತಿಂದ ಕಾಕಮ್ಮ. ಹುಷಾರು, ಬಾಯ್.
ಬಾಯ್.
ಅಪ್ಪ ಕಾಯ್ತೈತು. ಅಮ್ಮ ಬಾಯ್. ಇವಾಗ ತಾನೇ ನನ್ನ ಮಗಳನ್ನ ಕಳಿಸಿ ಬಂದೆ. ಇವಾಗ ಕೆಲಸ ಸ್ಟಾರ್ಟು. ಏನು ಕೆಲಸ ಮಾಡಿಲ್ಲ, ಎದ್ದ ತಕ್ಷಣ ಟಿಫನ್ ಮಾಡಿ ಅವಳನ್ನ ರೆಡಿ ಮಾಡಿ ಕಳಿಸಿದ್ದೀನಿ. ಇವಾಗ ಮಿಕ್ಕಿದ ಕೆಲಸ ಮುಗಿಸ್ಕೋಬೇಕು. ನಿಜವಾಗ್ಲೂ ಈ ಥರ ಅವಳಿಗೆ ಸ್ಕೂಲಿದ್ದು ನನಗೆ ರಜೆ ಇದ್ದರೆ ನನಗೆ ಹಳೆಯ ದಿನಗಳು ನೆನಪಾಯ್ತವೆ. ಏನಪ್ಪ ಅಂದರೆ ನಾನು ಕೆಲ್ಸಕ್ಕೆ ಹೋಗ್ದಲ್ಲೇ ಮನೇಲಿದ್ದಾಗ ನನ್ನ ಮಗಳನ್ನ ಇದೇ ಥರ ಫಸ್ಟು ಬ್ರೇಕ್ಫಾಸ್ಟ್ ರೆಡಿ ಮಾಡಿ ಅವಳನ್ನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿ ಅದಾದಮೇಲೆ ಕೆಲಸ ಸ್ಟಾರ್ಟ್ ಮಾಡ್ಕೊತಾ ಇದ್ದೆ. ಅದು ನೆನಪಾಗುತ್ತೆ ನನಗೆ. ನನ್ನ ಮಗಳು ಅಷ್ಟೇ ತುಂಬ ಮಿಸ್ ಮಾಡ್ಕೊತಾಳೆ ಆ ದಿವಸಗಳನ್ನ. ಎಷ್ಟು ಮುದ್ದು ಮಾಡಿ ಕಳಿಸ್ತಾ ಇದ್ದಮ್ಮ, ತಲೆ ಎಲ್ಲ ಬಾಚಿ ಕ್ಲೀನಾಗಿ ನೀನೇ ತಿನ್ನಿಸಿ ಎಷ್ಟು ಚೆನ್ನಾಗಿ ನನ್ನ ರೆಡಿ ಮಾಡಿ ಕಳಿಸ್ತಾ ಇದ್ದೆ, ಇವಾಗ ನಿನಗೆ ಟೈಮೇ ಇಲ್ಲ ಅಂತ ತುಂಬ ಬೇಜಾರು ಮಾಡ್ಕೊತಾಳೆ ಅವಾಗ ಅವಾಗ.
ಏನೂ ಮಾಡೋಕ್ಕಾಗಲ್ಲ, ಪರಿಸ್ಥಿತಿ ನಮ್ಮನ್ನ ಈ ಥರ ಮಾಡಿಬಿಡುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸ್ವಲ್ಪ ದಿವಸ ಅಷ್ಟೇ, ಮತ್ತೆ ಆ ದಿನಗಳು ಮತ್ತೆ ಬರುತ್ತೆ. ಇನ್ನೊಂದು 3-4 ತಿಂಗಳು ಕೆಲ್ಸಕ್ಕೆ ಹೋಗ್ತೀನಿ. ಅದಾದಮೇಲೆ ನನ್ನ ಮಗನ ಕರ್ಕೊಂಬಂದಮೇಲೆ ಈ ಜೂನ್ಗೆ ಅವನ್ನ ಸ್ಕೂಲ್ಗೆ ಅಡ್ಮಿಷನ್ ಮಾಡಬೇಕು ಅಂತ ಇದ್ದೀನಿ. ಅಡ್ಮಿಷನ್ ಮಾಡಿಸಿದ್ಮೇಲೆ ಇಲ್ಲಿಗೆ ಕರ್ಕೊಂಬಂದು ನನ್ನ ಮಗನ ಇರಿಸ್ಕೋಬೇಕು ಅಂತ ಇದ್ದೀನಿ. ಇನ್ನೊಂದು ಜೂನ್ ಗಂಟ ಕೆಲ್ಸಕ್ಕೆ ಹೋಗೋಣ, ಅದಾದಮೇಲೆ ಮಕ್ಳನ್ನ ನೋಡ್ಕೊಂಡು ಮನೇಲಿರೋಣ ಅಂತ ಪ್ಲ್ಯಾನ್ ಇದೆ. ನೋಡೋಣ ಮುಂದಕ್ಕೆ ಹೇಗಾಗುತ್ತೋ, ಪರಿಸ್ಥಿತಿ ಯಾವ ಥರ ತೊಗೊಂಡೋಗುತ್ತೋ ಗೊತ್ತಿಲ್ಲ. ನಾವೀಗಲೇ ಏನೂ ಹೇಳೋಕ್ಕಾಗಲ್ಲ ಅಲ್ವಾ, ಮುಂದಕ್ಕೆ ಜೀವನ ಯಾರು ಕಂಡವ್ರೆ. ನನ್ನ ಹಸ್ಬೆಂಡ್ಗೂ ಟಿಫನ್ ಮಾಡಿ ಕಳಿಸ್ಬೇಕು. ಅವರು ಟಿಫನ್ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಅವ್ರಿಗೆ ದೋಸೆ ಜೊತೆ ಚಟ್ನಿ ಇರಲೇಬೇಕು. ಇವಾಗ ನಾನು ಒಂದು ಗ್ಲಾಸ್ ಕಾಫಿ ಕುಡಿದು ಚಟ್ನಿ ಮಾಡಿ ಅದಾದಮೇಲೆ ಮನೆ ಕೆಲಸ ಸ್ಟಾರ್ಟ್ ಮಾಡ್ಕೊತೀನಿ. ಅವ್ರು ಟಿಫನ್ ಮಾಡಿಕೊಂಡು ಹೊರಟ ಮೇಲೆ ಆರಾಮಾಗಿ ಒಬ್ಬಳೇ ಇದ್ದರೆ ಕೆಲಸ ಬೇಗ ಆಗುತ್ತೆ. ನನಗಂತೂ ನಿಜವಾಗ್ಲೂ ನನ್ನ ಹಸ್ಬೆಂಡ್ ಆಗಲಿ ನನ್ನ ಮಗಳಾಗಲಿ ಮಧ್ಯದಲ್ಲಿ ಡಿಸ್ಟರ್ಬ್ ಮಾಡಿದ್ರೆ ಕೆಲಸಗಳೇ ಆಗಲ್ಲ. ಅಂದರೆ ತಡ ನಿಧಾನ ಆಗುತ್ತೆ. ಅವರೇನಾದ್ರು ಟಿಫನ್ ಮಾಡಿಕೊಂಡು ಹೊರಟ್ರೆ ಆರಾಮಾಗಿ ಒಬ್ಬಳೇ ಸಾಂಗ್ ಗೀಂಗ್ ಹಾಕ್ಕೊಂಡು ಕೆಲಸಗಳು ಮಾಡ್ಕೊತೀನಿ. ನಿಜವಾಗ್ಲೂ ಇನ್ನೇನು 2 ಗಂಟೆಗೆಲ್ಲ ನಾನು ನನ್ನ ಮಗಳನ್ನ ಕರ್ಕೊಬರ್ತೀನಿ. ಇವತ್ತು ಟ್ಯೂಷನ್ ಬೇಡ ಅಮ್ಮ ಕರ್ಕೊಂಬ ಅಂತ ಹೇಳಿದ್ದಾಳೆ. ಅಂದರೆ ನಾನು ಸ್ಕೂಲಲ್ಲೇ ಟ್ಯೂಷನ್ಗೆ ಹಾಕಿದ್ದೀನಿ. ಸ್ಕೂಲ್ ಮುಗಿದ ತಕ್ಷಣ ಟ್ಯೂಷನ್ 6 ಗಂಟೆ ಗಂಟ ಡೈಲಿ ಇರುತ್ತೆ. ಸ್ಯಾಟರ್ಡೆ ಮಾತ್ರ 2 ಗಂಟೆ ಗಂಟ ಇರುತ್ತೆ, 12 ಗಂಟೆಯಿಂದ 2 ಗಂಟೆ ಗಂಟ. ಟ್ಯೂಷನ್ ಬೇಡಮ್ಮ 12 ಗಂಟೆಗೆ ಕರ್ಕೊಂಬ ಅಂತ ಹೇಳಿದ್ದಾಳೆ. ಏನಾದರೂ 12 ಗಂಟೆ ಗಂಟ ಕೆಲಸ ಮುಗಿದ್ರೆ ಕರ್ಕೊಂಬರ್ತೀನಿ. ಪಾಪ ಮಗು ಯಾವಾಗಲೂ ಬೇಜಾರು ಮಾಡ್ಕೊಳ್ಳುತ್ತೆ, ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಲ್ಲ ಅಂತ. ಅವಳಿಗೆ ನನ್ನ ಜೊತೆ ತುಂಬ ಅಟ್ಯಾಚ್ಮೆಂಟು, ಅಮ್ಮ ಅಂದರೆ ಸಿಕ್ಕಾಪಟ್ಟೆ ಅಟ್ಯಾಚ್ಮೆಂಟ್ ಅವಳಿಗೆ. ಮೊದಲಿಂದಲೂ ಅಷ್ಟೇ, ನಮ್ಮಮ್ಮ ನಮ್ಮ ಅಕ್ಕ ಎಲ್ಲ ಅದೇ ಹೇಳೋರು, ಏನು ಇಷ್ಟೊಂದು ಹಚ್ಕೊಂಡಿದ್ದಾಳೆ ಅಮ್ಮ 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 ಅಂತಾಳೆ, ನಿದ್ದೆಗಣ್ಣಲ್ಲೂ ಅಮ್ಮ ಅಂತಾಳೆ ಅಂತ. ಅಷ್ಟು ಅಟ್ಯಾಚ್ಮೆಂಟು. ಇವಾಗಂತೂ ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೊತೀನಿ ಅಮ್ಮ, ನೀನು ಎಷ್ಟು ಅವಾಗೆಲ್ಲ ಯಾವ ಥರ ಇರುವೆ ಅಂತ ತುಂಬ ಬೇಜಾರು ಮಾಡ್ಕೊಳ್ಳುತ್ತೆ ಮಗು. ನನಗೂ ಬೇಜಾರಾಗುತ್ತೆ ಅದೆಲ್ಲ ಕೇಳಿದ್ರೆ ಅವಳ ಬಾಯಿಂದ. ಅದಕ್ಕೆ ನೋಡೋಣ, 12 ಗಂಟೆಗೆ ಅಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸ್ಬಿಟ್ಟು 12 ಗಂಟೆಗೆ ಕರ್ಕೊಂಬಂದ್ಬಿಟ್ಟು ಅವಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಇದ್ದೀನಿ. ಇವಾಗ ಅವಳಿಗೂ ಅಷ್ಟೇ ಈ ವಿಡಿಯೋ ಮಾಡೋದೆಲ್ಲ ತುಂಬ ಇಂಟ್ರೆಸ್ಟು. ನಾನು ಓದೋದ್ರ ಮೇಲೆ ಇಂಟ್ರೆಸ್ಟ್ ಕಡಿಮೆ ಆಗುತ್ತೆ ಅಂದ್ಬಿಟ್ಟು ಅಷ್ಟೇ ಅವಳನ್ನ ಜಾಸ್ತಿ ವೀಡಿಯೋಸ್ಗೆಲ್ಲ ಬಿಡಲ್ಲ ನಾನು. ಇವಾಗ ನಮ್ಮ ಮನೆಯವ್ರಿಗೆ ದೋಸೆ ಹಾಕ್ಕೊಟ್ಟಿದ್ದೀನಿ, ತಿಂತಾ ಇದ್ದಾರೆ. ಹೆಂಗೈತ್ರಿ
ದೋಸೆ ಚೆನ್ನಾಗಿರುತ್ತಲ್ವ?
ದೋಸೆ? ಚೆನ್ನಾಗಿರುತ್ತೆ, ನಂಗೆ ಬೇಡ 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 ತಿನ್ನು.
ತಗೋ, ಇರಲಿ ಇರಲಿ ತಗೋ.
ಚಟ್ನಿ, ಆಲೂಗಡ್ಡೆ ಪಲ್ಯ, ದೋಸೆ ಎಲ್ಲ ಹೇಗೈತೆ ಅಂತ ಹೇಳಿದ್ದು.
ಚೆನ್ನಾಗೈತೆ.
ನಾನು ಜೀನಿ ಕುಡಿತೀನಿ. ಇವಾಗ ನನ್ನ ಹಸ್ಬೆಂಡು ಟಿಫನ್ ಮಾಡಿ ಹೊರಟರು. ನಾನು ಜೀನಿ ಸ್ಲಿಮ್ ತೊಗೊಂಡೆ. ಅಡುಗೆ ಮನೆ ಫುಲ್ಲು ಗಲೀಜಾಗ್ಬಿಟ್ಟಿದೆ, ಅಂದರೆ ಕ್ಲೀನ್ ಮಾಡಿಲ್ಲ. ಟಿಫನ್ ಮಾಡಿದ್ಮೇಲೆ ಅಡುಗೆ ಮನೆ ಕ್ಲೀನ್ ಮಾಡಿಲ್ಲ. ಇವಾಗ ಅಡುಗೆ ಮನೆ ಕ್ಲೀನ್ ಮಾಡಿ ಸ್ವಲ್ಪ ಪಾತ್ರೆ ಇದೆ, ಪಾತ್ರೆ ತೊಳೆದು ಮಾಮೂಲಿ ಮಾಮೂಲಿ ಮನೇಲಿ ಕೆಲಸ ಇರೋದೆಲ್ಲ ಮುಗಿಸಿ ನನ್ನ ಮಗಳನ್ನ ಕರ್ಕೊಬರೋಕ್ಕೆ ಸ್ಕೂಲ್ ಹತ್ರ ಹೋಗಬೇಕು. ಒಂದು ಪಿಂಪಲ್ ಬೇರೆ ಆಗಿಬಿಟ್ಟಿದೆ, ಸ್ಕೂಲ್ ಹತ್ರ ಹೋಗಬೇಕು. ಅದಕ್ಕಿಂತ ಮುಂಚೆ ಫಸ್ಟಿಗೆಲ್ಲ ಕೆಲಸ ಮುಗಿಸೋಗ್ಬಿಟ್ರೆ ಅವಳನ್ನ ಕರ್ಕೊಂಬಂದ್ಮೇಲೆ ಅವಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬೋದು. ತುಂಬ ಬೇಜಾರು ಮಾಡ್ಕೊತಾಳೆ ನಾನು ಆಗಲೇ ಹೇಳ್ದಂಗೆ. ಆದ್ದರಿಂದ ಇವಾಗ ಫಸ್ಟು ಕೆಲಸ ಎಲ್ಲ ಮುಗಿಸಿ ನಾನು ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಇವಾಗ ನಾನು ಮನೆ ಕೆಲಸ ಎಲ್ಲ ಮುಗಿಸಿ ಫ್ರೆಶ್ ಅಪ್ ಆಗಿ ನನ್ನ ಮಗಳನ್ನ ಕರ್ಕೊಬರಕ್ಕೆ ಹೋಗ್ತಾ ಇದ್ದೀನಿ. ನನ್ನ ಮಗಳನ್ನ ಸ್ಕೂಲ್ ಬಿಡೋ ಟೈಮ್ ಆಗಿದೆ. ಕೆಲಸ ಮುಗಿಯೋದೇ ಇಷ್ಟೊತ್ತಾಯಿತು. ಇವಾಗ ಹೋಗಬೇಕು ಕರ್ಕೊಬರೋಕ್ಕೆ. ಇವಾಗ ಹೋಗಿ ಕರ್ಕೊಬರ್ತೀನಿ. ಇವಾಗ ನನ್ನ ಮಗಳು ಸ್ಕೂಲ್ ಹತ್ರ ಬಂದಿದ್ದೀನಿ. ತುಂಬ ಜನ ಕೇಳ್ತಾಯಿದ್ರು ನಿಮ್ಮ ಮಗಳನ್ನ ಯಾವ ಸ್ಕೂಲ್ಗೆ ಹಾಕಿದ್ದೀರಾ ಅಂತ. ವೇದಾಂತ್ ನ್ಯಾಷನಲ್ ಪಬ್ಲಿಕ್ ಸ್ಕೂಲು, ಇಲ್ಲೇ ನಮ್ಮ ಏರಿಯಾದಲ್ಲೇ ಇರೋದಿದು.
ತಿಂದೆ.
ನಿಮ್ಮಪ್ಪಂತ ಅಂಗಡಿ ಅಂಗಡಿ ಏನಾದರೂ ತೆಗೆಸ್ಕೊಳ್ಳೇಬೇಕಲ್ಲ.
ಅಲ್ಲ, ಅಪ್ಪ ತಂದಿತ್ತು ಮೊದಲೇ.
ಅಲ್ಮುರ್ಕಿ. ಇವಾಗ ನನ್ನ ಮಗಳು ಕರ್ಕೊಂಬಂದೆ. ಬಂದ ತಕ್ಷಣ ಏನಾದರೂ ಒಂದು ತಲೆ ತಿಂತಾಳೆ. ಇವತ್ತು ಚಾಲೆಂಜಿಂಗ್ ವಿಡಿಯೋ ಮಾಡೋಣ ಕಣಮ್ಮ. ಚಾಲೆಂಜ್ ಏನು ಚಾಲೆಂಜ್ ಅಮ್ಮು?
ನನ್ನ ಮಾತು ನಿಮ್ಮ ಮಾತನ್ನ ನಾನು ಕೇಳ್ಬೇಕು ಆ ಥರ.
ವಾಷಿಂಗ್ ಮಿಷಿನ್ ಸಂದಿಗೆ ಯಾಕೆ ಹೋಗ್ತಾ ಇದೆಯಾ ಬಾಯಿ ಕಡೆ? ಏನು ಹೇಳು?
ನಮ್ಮ ಮಾತು ನೀವು ಕೇಳಬೇಕು, ಇಲ್ಲಾಂದ್ರೆ ನಿಮ್ಮ ಮಾತನ್ನ ನಾವು ಕೇಳ್ಬೇಕು ಆ ಥರ.
ಹೌದಾ? ಕೇಳಿದ್ರಿ
ಕೇಳುತ್ತಾ ಅವ್ರಿಗೊಂದು ಗಿಫ್ಟ್.
ಗಿಫ್ಟು ಏನು ಗಿಫ್ಟ್ ಕೊಡಿಸ್ತೀಯ ನೀನು ನನಗೆ?
ನಿಮ್ಗೆ ಇಷ್ಟವಾಗಿರೋಂಥ ಗಿಫ್ಟ್ ಅದೆಲ್ಲ ಹೇಳ್ಬಾರ್ದು.
ನೋಡೋಣ, ನೆಕ್ಸ್ಟ್ ಆ ಥರ ವೀಡಿಯೋಸ್ ಮಾಡಿ ಅಂತ ಕಮೆಂಟ್ ಮಾಡಿದ್ರೆ ಖಂಡಿತ ಮಾಡೋಣ, ಓಕೆನಾ? ನನ್ನ ಮಗಳ ಆಸೆಯಂತೆ ಅದು, ಚಾಲೆಂಜಿಂಗ್ ವಿಡಿಯೋಸ್ ಮಾಡೋಣ ಮಾಡೋಣ ಅಂತಾಳೆ. ಅದು ಏನು ಚಾಲೆಂಜಿಂಗು ಏನು ಅಂತ ನನಗೂ ಸರಿಯಾಗಿ ಗೊತ್ತಿಲ್ಲ. ಅಮ್ಮ ನಿನ್ನ ಮಾತು ನಾನು ಕೇಳೋ ಥರ, ನನ್ನ ಮಾತು ನೀವು ಕೇಳೋ ಥರ, ಯಾರು ಕೇಳ್ತಾರೋ ಅವ್ರಿಗೆ ಏನಾದರೂ ಒಂದು ಗಿಫ್ಟ್ ಕೊಡೋ ಥರ ಅಂತ. ಅಕಸ್ಮಾತ್ ನಾನು ಕೇಳಿದ್ರೆ ನನ್ನ ಮಗಳು ಅದೇನು ಗಿಫ್ಟ್ ಕೊಡ್ತಾಳೋ ಗೊತ್ತಿಲ್ಲ. ಏನು ಗಿಫ್ಟ್ ಕೊಡ್ತೀಯಮ್ಮ?
ಅದೇ ಅಲ್ಲ.
ಹೇಳಲ್ಲ. ಹ್ಞೂ ಸರಿ ಆಯಿತು, ಕಾಲು ತೊಳೆದೆ ಅಲ್ಲ, ಹೋಗಿ ಡ್ರೆಸ್ ಚೇಂಜ್ ಮಾಡು. ದೋಸೆ ಕೊಡಲ ಬಿಸಿ ಬಿಸಿಯಾಗಿ? ಹ್ಞೂ ಬೇಡ, ಯಾಕೆ?
ನಾನಿನ್ನು ಊಟದಲ್ಲೇ ದೋಸೆ ತಿಂದಿಲ್ಲ.
ಸರಿ ಆಯಿತು, ಹೋಗು. ಊಟ ತಿಂದ್ಬಿಟ್ಟು ಮಲ್ಕೋಬೇಕು. ಇವಾಗ ನನ್ನ ಮಗಳು ಕರ್ಕೊಂಬಂದಿದ್ದೀನಿ. ಬಿಸಿ ಬಿಸಿಯಾಗಿ ಅವಳಿಗೂ ಒಂದೆರಡು ದೋಸೆ ಹಾಕ್ಕೊಡ್ತೀನಿ. ಅವಳು ತಿಂದು ಸ್ವಲ್ಪ ಹೊತ್ತು ಮಲ್ಕೊತೀವಿ. ಸೊ ಯಾಕಂದರೆ ರಜೆ ಇದ್ದಾಗ ಅಷ್ಟೇ ಅಲ್ವಾ ನಮ್ಗೆ ರೆಸ್ಟ್ ಸಿಗೋದು. ಅದಕ್ಕೆ 1 ಅವರ್ ಮಲ್ಕೊಳ್ಳೋಣ ಅಂತ. ಮಲ್ಕೊಂಡಾದಮೇಲೆ ಮಲ್ಕೊಂಡು ಎದ್ದು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಏನು ಬೇಕು ನಿನಗೆ?
ಅದು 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 ಒಂಚೂರು ಒಂದು ಹಿಡ್ಕ ಹಿಡ್ಕ ಚಿಕ್ಕ ಚಿಕ್ಕದು ಒಂದು ಹಿಡ್ಕ ತಗೊಕೊಡು ಸಾಕು ನಂಗೆ.
ಎಲ್ಲಿ ಸಿಗುತ್ತೆ ಚಿಕ್ಕ ಚಿಕ್ಕದು ಇಡ್ಕೆ?
ಅಲ್ಲಿ ಅಲ್ಲಿ ಇಲ್ಲಿ ಸಿಗುತ್ತೆ.
ಎಲ್ಲಿ?
ಅದು ನಮ್ಮ ಸ್ಕೂಲ್ ಮುಂದ್ಗಡೆ.
ಹಾಂ, ಮನೆ ಕಟ್ತೀಯಾ? ಸೈಟ್ ಇಲ್ವಲ್ಲ ಮನೆ ಕಟ್ಟೋಕ್ಕೆ.
ಅಲ್ಲ ಅಮ್ಮ, ಚಿಕ್ಕ ಮನಮ್ಮ.
ಏನು ಚಿಕ್ಕ ಮನೆ ಅಮ್ಮ, ಹೇಳಮ್ಮ.
ನಿಮ್ಗೊಂದು ಫೋನಲ್ಲಿ ತೋರಿಸ್ತೀನಿ, ಹಳೆ ಫೋನಲ್ಲಿ.
ಹಳೆ ಫೋನಲ್ಲಿ.
ಅದು ಕೊಡಬೇಕು ನನಗೆ.
ಫಸ್ಟು ಡ್ರೆಸ್ ಚೇಂಜ್ ಮಾಡಮ್ಮ.
ಇರು ಅಮ್ಮ.
ನೋಡಿ, ಒಂದೇ ಸತಿ ಹಾಕೊಳ್ಳೋದು ಸ್ಯಾಟರ್ಡೆ ಅಷ್ಟೇ. ನನ್ನ ಮಗಳಿಗೆ ವೈಟ್ ಡ್ರೆಸ್ಸು ಫುಲ್ಲು ಗಲೀಜು ಮಾಡ್ಕೊಂಬರ್ತಾಳೆ. ಒನ್ ಡೇಗೆ ಹಿಂಗೆ ಮಾಡ್ಕೊಂಬರ್ತಾಳೆ. ಮಕ್ಕಳೇ ಇಷ್ಟು ಅನಿಸುತ್ತೆ, ಹೊಡಿಯೋಂಗಿಲ್ಲ ಪಾಪ, ಬಿಡೋಂಗಿಲ್ಲ.
ಏನಮ್ಮ ಶಿಲ್ಪ?
ಏನೇನೋ ತಲೆ ತಿಂತವಳೆ. ಏನಮ್ಮ
ಅದೇನು ಕಟ್ಟಬೇಕು.
ನೋಡಿ, ಈ ಥರ ಪ್ರಾಜೆಕ್ಟ್ ವರ್ಕ್ ಹೇಳಿದಾರಂತೆ, ಮನೆ ಮಾಡ್ಕೊಬನ್ನಿ ಅಂತ. ಅದಕ್ಕೆ ಬಂದ ತಕ್ಷಣ ರೋಡಿಂದಲೂ ನನ್ನ ತಲೆ ತಿಂತಾ ಇದ್ದಾಳೆ.
ಪ್ಲೀಸ್.
ಓಕೆ ಆಯಿತು, ಮಾಡೋಣ. ಓಕೆ ನಿಜ.
ನಿಜ?
ಫಸ್ಟು ಡ್ರೆಸ್ ಚೇಂಜ್ ಮಾಡಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡು, ಅದಾದಮೇಲೆ ಮಾಡೋಣ.
ಹ್ಞೂ.
ಅದು ಸಿಗಬೇಕಲ್ಲ, ಅಪ್ಪಂಗೆ ಹೇಳೋನಿರು ತರಕ್ಕೆ.
ಅಪ್ಪ 10 ಗಂಟೆ ಬರೋಷ್ಟಕ್ಕೆ.
ನಾಳೆ ಸಂಡೇ ಅಲ್ವಾ, ಮಾಡೋಣ ಬಿಡು.
ಇವಾಗ ಈವ್ನಿಂಗ್ 6:15 ಆಗಿದೆ, 6:15 ಆಗಿದೆ. ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ನನ್ನ ಮಗಳ ಜೊತೆ ಒಂದು 4 ಗಂಟೆ ಗಂಟಲೂ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದೆ. ಮತ್ತು ಅವಳ ಜೊತೆ ರೀಲ್ಸ್ ಮಾಡಿದೆ, ಒಂದು 2-3 ರೀಲ್ಸ್ ಮಾಡಿದೆ. ಅವಳಿಗೆ ತುಂಬ ಇಷ್ಟ ಆಗುತ್ತೆ ರೀಲ್ಸ್ ಮಾಡೋದೆಲ್ಲ, ಅವಳಿಗೆ ತುಂಬ ಖುಷಿ. ತುಂಬ ಇಷ್ಟಪಟ್ಟು ರೀಲ್ಸ್ ಎಲ್ಲ ಮಾಡ್ತಾಳೆ. ನಾನೇ ಜಾಸ್ತಿ ಮಾಡೋಕ್ಕೆ ಬಿಡಲ್ಲ, ಓದೋದ್ರ ಬಗ್ಗೆ ಇಂಟ್ರೆಸ್ಟ್ ಸ್ವಲ್ಪ ಕಡಿಮೆ ಆಗುತ್ತೆ ಅಂದ್ಬಿಟ್ಟು ಇವತ್ತು ಮಾಡೋಣ ಅಮ್ಮ ಮಾಡೋಣ ಅಮ್ಮ ಅಂದ್ಬಿಟ್ಟು ಒಂದು 2-3 ಪೆಂಡಿಂಗಲ್ಲಿ ಇಟ್ಕೊಂಡಿದ್ಲು. ಇವತ್ತು ಮಾಡ್ದು. ನನಗೂ ನನ್ನ ಮಗಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು ತುಂಬ ಖುಷಿ ಆಯಿತು. ಇವಾಗ ಅವಳಿಗೆ ಹಾಲು ಕಾಯಿಸ್ಕೊಡೋಣ ಅಂದ್ಬಿಟ್ಟು ಬಂದಿದ್ದೀನಿ. ಒಂದು 4 ಗಂಟೆ 4:30 ಗಂಟೆ ಜೊತೆಲೇ ರೀಲ್ಸ್ ಎಲ್ಲ ಮಾಡ್ಕೊಂಡಿದ್ದೋ. ಅದಾದಮೇಲೆ ಅವಳು ಮಲ್ಕೊಂಡ್ಳು, ನಾನು ಒಂದು ಹಾಫ್ ಆನ್ ಅವರ್ ಮಲಗಿದ್ದೆ. ಇವಾಗ 6:15 ಆಗಿದೆ. ಅವಳಿಗೆ ಹಾಲು ಕಾಯಿಸ್ಕೊಡೋಣ ಅಂದ್ಬಿಟ್ಟು ಬಂದಿದ್ದೀನಿ. ನಿಜವಾಗ್ಲೂ ನಾವು ಕೆಲ್ಸಕ್ಕೆ ಹೋದರೆ ಟೈಮೇ ಹೋಗಲ್ಲ, ಯಾವಾಗಲೂ ಟೈಮ್ ನೋಡ್ತಾ ಇರ್ತೀನಿ, ಆಯಿತಾ ಆಯಿತಾ ಟೈಮ್ ಮುಗೀತಾ ಅಂದ್ಬಿಟ್ಟು. ಮನೇಲಿದ್ರಂತೂ ಹೆಂಗೆ ಟೈಮ್ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ನಿಜವಾಗ್ಲೂ One Day full 1 hour ಥರ ಕಳೆದೋಗೈತೆ ಇವತ್ತು. ಬೇಜಾರಾಗ್ತಾಯಿದೆ.
ನಾಳೆ ರಜೆ ಐತಲ್ಲ ಬಿಡಮ್ಮ.
One Day full ಕಳೆದೋಗ್ಬಿಡುತ್ತೆ, ಗೊತ್ತೇ ಆಗಲ್ಲ ಮನೇಲಿದ್ರಂತೂ. ಕೆಲ್ಸಕ್ಕೆ ಹೋದರೆ ನಾನಂತೂ ಪದೇ ಪದೇ ಟೈಮ್ ನೋಡ್ತೀನಿ, ಟೈಮ್ ಆಯಿತಾ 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 ಅಂತ. ಏನೇ ಆದರೂ ಮನೆಗೆ ಹೋದರೆ ಖುಷಿ, ಕೆಲಸದಲ್ಲಿದ್ದರೆ. ಮನೇಲಿದ್ರಂತೂ ಅದು ಹೆಂಗೆ ಟೈಮ್ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ, ಬೇಜಾರಾಗ್ಬಿಡುತ್ತೆ.
ನಾಳೆ ರಜೆ ಐತಲ್ಲ ಬಿಡಮ್ಮ.
1 ಅವರ್ ಥರ ಕಳೆದೋಗೈತೆ ಇವತ್ತು One Day full. ಇವಾಗ ನನಗೂ ಕಾಫಿ ರೆಡಿ ಮಾಡ್ಕೊಂಡಿದ್ದೀನಿ, ನನ್ನ ಮಗಳಿಗೂ ಹಾಲು ಇಕ್ಕಿದ್ದೀನಿ. ಇಬ್ಬರು ಇವಾಗ ಕುಡಿಬೇಕು. ಅಮ್ಮೋ, ಇವಾಗ ಕಾಫಿ ಕುಡಿದು ನನ್ನ ಮಗಳ ಜೊತೆ ಹಂಗೆ ಕೂತಿದ್ದೆ. ಅವಳು ಏನು ಮಾಡಿದ್ದಾಳೆ ಅಂದರೆ, ಇನ್ನೊಂದು ಫೋನಲ್ಲಿ ಅವರ ಅಪ್ಪಂಗೆ ಫೋನ್ ಮಾಡಿದ್ದಾಳೆ. ಫೋನ್ ಮಾಡಿಬಿಟ್ಟು ಅಮ್ಮ ಎಲ್ಲೂ ಹೊರಗಡೆ ಕರ್ಕೊಂಡೋಗಿಲ್ಲ, ಅಮ್ಮ ಏನೂ ಕೊಡ್ಸಲ್ಲ ಅಂದ್ಬಿಟ್ಟು ಕಂಪ್ಲೇಂಟ್ ಮಾಡೋಳೆ. ನಮ್ಮನೆಯವ್ರು ಫೋನ್ ಮಾಡಿ ನನಗೆ ಬೈತಾ ಇದ್ದಾರೆ, ಹೋಗು ಕರ್ಕೊಂಡು ಹೋಗು, ಅವಳಿಗೆ ಏನು ಬೇಕು ಕೊಡಿಸು. ಹಿಂಗೇನೆ ನನ್ನ ಹತ್ರ ಏನೂ ಆಗಿಲ್ಲ, ಅವಳು ಕೇಳಿದ್ದೇನು ನಡೆನಿಲ್ಲ ಅಂದರೆ ಅವ್ರ ಅಪ್ಪಂತ ರೆಕಮೆಂಡ್ ಮಾಡಿಸ್ತಾಳೆ. ನಗ್ತಾ ಇದ್ದಾಳೆ ನೋಡಿ. ಇವಾಗ ನಮ್ಮ ಮನೆಯವರು ಕರ್ಕೊಂಡೋಗಿ ಕೊಡಿಸು ಅಂದ್ಬಿಟ್ಟು ಹೇಳಿದ್ರು. ಅದರಿಂದ ಇವಳಿಗೋಸ್ಕರ ಏನಲ್ಲ, ನನ್ನ ಹಸ್ಬೆಂಡ್ಗೆ ರೆಸ್ಪೆಕ್ಟ್ ಕೊಟ್ಟು ಕರ್ಕೊಂಡು ಹೋಗ್ತಾಯಿದ್ದೀನಿ.
ನಮ್ಮಪ್ಪ ನನಗೆ ಹೇಳಿದ್ಕೊಂಡು ನೀವು ಕರ್ಕೊಂಡು ಹೋಗ್ತಾ ಇರೋದು. ಅಮ್ಮ ಹಂಗೆ ಚೈತ್ರ ಮಿಸ್ಗೆ ಫೋನ್ ಮಾಡಿ ಏನೇನು ಬೇಕು ಅಂತ ಎಲ್ಲ ಹೇಳ್ಬಿಡು.
ಏ ಹೋಗಮ್ಮ, ಏನು ಗೊತ್ತಾ, ನಾನು ಅಂದರೆ ಮೂಡಿದರೆ ಮನೇಲಿ ಕೆಲಸ ಏನೂ ಇಲ್ಲ ಅಂದರೆ ಕರ್ಕೊಂಡು ಹೋಗ್ತೀನಿ.
ಅಮ್ಮ
ಇವತ್ತು ಅಡುಗೆ ಮಾಡೋದಿತ್ತಲ್ಲ, ಅದರಿಂದ ನಾನು ಕರ್ಕೊಂಡು ಹೋಗಲ್ಲ ಅಂತ ಹೇಳಿದ್ರೆ ಏನು ಮಾಡಬೇಕು, ಅವ್ರ ಅಪ್ಪಂಗೆ ಫೋನ್ ಮಾಡಿಬಿಟ್ಟು ರೆಕಮೆಂಡ್ ಮಾಡಿಸೋಳೆ. ಈಗಲೂ ಕರ್ಕೊಂಡು ಹೋಗಲ್ಲ, ಅದೇನು ಮಾಡ್ತಾಳೆ ಮಾಡ್ಕೊಳ್ಳಿ.
ಅಪ್ಪ ಫೋನ್ ಮಾಡ್ತೀನಿ ಅಪ್ಪಂಗೆ.
ಅಪ್ಪಂಗೆ ಫೋನ್ ಮಾಡಿ ಮಾಡ್ಕೊ.
ನೋಡ್ತೀನಿ.
ನಮ್ಮ ಮನೆಯವ್ರು ಕರ್ಕೊಂಡೋಗು, ಏನಾದರೂ ಕೊಡಿಸು, ಮಗು ಇನ್ನೇನು ಕೇಳುತ್ತೆ ಅಂತ ಹೇಳಿದ್ರು. ಅದರಿಂದ ಹೋಗ್ಲಿ ಅಂತ ಕರ್ಕೊಂಡು ಹೋಗ್ತಾಯಿದ್ದೀನಿ ಪಾಪ ಅಂದ್ಬಿಟ್ಟು. ನೋಡಿ, ಮಾತಿ ಮುಂಚೆ ಫೋನ್ ಎತ್ಕೊತಾಳೆ. ಅದು ನನ್ನ ಮಗ, ಸ್ಕ್ರೀನಲ್ಲಿರೋದು ನನ್ನ ಮಗ. 2.5 ತಿಂಗಳು 3 ತಿಂಗಳು ಪಾಪದು.
ನಮ್ಮ ಅಪ್ಪ ನಂದು ಹಾಕೊಂಡೈತಮ್ಮ. ಫೋನ್ ಬಂದು ನನ್ನ ಫೋಟೋ ತೆಗ್ದಿ. ಅಲ್ಲ ಅಪ್ಪ, ಅಮ್ಮ ಕರ್ಕೊಂಡೈತಲ್ಲ, ಅಪ್ಪಂಗೆ ಅಮ್ಮಂಗೆ ಬೈ. ಅಮ್ಮ ಕರ್ಕೊಂಡೈತಲ್ಲ. ಇನ್ನು 500 ರೂಪಾಯಿ ಹಾಕು, ನಾನೇನೋ ತಗೋಬೇಕು ಅದಕ್ಕೆ.
ಇವಾಗ ಕರ್ಕೊಂಡು ಹೋಗ್ಬೇಕು. ಏನಪ್ಪ ಅಂದರೆ ಬಂದಮೇಲೆ ಅವಳು ಮಲಗಿರ್ತಾಳಲ್ಲ, ಅದನ್ನ ನೋಡ್ಬಿಟ್ಟು ನನಗೆ ಬೈಯೋದು, ಮಗು ಇನ್ನೇನು ಕೇಳುತ್ತೆ, ಹೋಗಿ ಕರ್ಕೊಂಡೋಗಿ ಅವಳಿಗೆ ಏನು ಕೇಳ್ತಾಳೆ ಅದು ಕೊಡ್ಸ್ಕೊಬರೋಕ್ಕಾಗಲ್ವ ನಿನಗೆ, ತಿನ್ಸೋಕ್ಕಾಗಲ್ವ, ಅವನೇನೋ ಜೊತೇಲಿಲ್ಲ, ಊರಲ್ಲಿ ಅವನೇ, ಇವಳಾದರೂ ಆದಷ್ಟು ಚೆನ್ನಾಗಿ ನೋಡ್ಕೊಳ್ಳೋಣ ಅಂತಾರೆ ನಮ್ಮ ಮನೆಯವರು. ಯಾವಾಗಲೂ ಇದೇ ಡೈಲಾಗು. ಹೋಗ್ಲಿ ಅಂದ್ಬಿಟ್ಟು ಇವಾಗ ಕರ್ಕೊಂಡು ಹೋಗ್ಬಿಟ್ಟು ಏನು ತಿಂತೀಯಮ್ಮ?
ಮಸಾಲೆ ಪುರಿ.
ಅದೊಂದೇ ನಿಜವಾಗ್ಲೂ ನಮ್ಮ ಅಮ್ಮನ ಥರನೇ ಇವಳ್ದು ಫುಲ್ಲು ಟೇಸ್ಟು. ಅಮ್ಮಂಗೆ ಏನೇನು ಇಷ್ಟನೋ ಅದು ಇವಳಿಗೆ ಇಷ್ಟ. ನಮ್ಮ ಅಮ್ಮಂಗೆ ಚಪಾತಿ ಇಷ್ಟನಾ, ಇವಳಿಗೂ ಇಷ್ಟ. ಇನ್ನೇನಮ್ಮ ಅವು ನಿಮಗೂ ಟೇಸ್ಟ್ ಒಂದೇ ಥರ. ನಮ್ಮಮ್ಮಂಗೆ ಮಸಾಲೆ ಪುರಿ ಅಂದರೆ ತುಂಬ ಇಷ್ಟ. ಚಾಟ್ಸಲ್ಲಿ ನಮ್ಮಮ್ಮ ಇಷ್ಟಪಟ್ಟು ತಿನ್ನೋದು ಅಂದರೆ ಮಸಾಲೆ ಪುರಿನೇ. ಸೇಮ್ ನನ್ನ ಮಗಳು ನಮ್ಮಮ್ಮನ ಥರನೇ. ಹಾಂ ಸರಿ, ಮಾಡಿಕೊಡಲ್ಲ ನಡಿ. ಲೈಟ್ ಆಫ್ ಮಾಡಮ್ಮ, ಈಚೆ ಕಡೆ ಬಂದ್ಬಿಟ್ಟು ಎಲ್ಲ ಆಫ್ ಮಾಡು. ಇವಾಗ ಹೊರಡ್ತಾ ಇದ್ದೀವಿ. ಮತ್ತೆ ಅವ್ರ ಅಪ್ಪಂಗೆ ಕಂಪ್ಲೇಂಟ್ ಮಾಡಿದ್ರೆ ನನಗೆ ಬೈತಾರೆ. ಅದರಿಂದ ಕರ್ಕೊಂಡೋಗಿ ಅವಳು ಏನು ಕೇಳ್ತಾಳೋ ಅದನ್ನ ತಿನ್ಸ್ಕೊಂಡು ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ.
ಮಾಮ ಒಂಥರ ಬ್ಲರಿಂಗ್ ಬರ್ತೈತೆ. ನೀನ್ ಪಾನಿಪುರಿನಾ?
ಹ್ಞೂ ಇಟ್ಕೋ, ಬಾಯ್ ಕಡೆ ಅವರು ತಗೋ ಹಿಡ್ಕೊ.
ಅಮ್ಮ, ಅದು
ಏನಪ್ಪ
ಮನೇಲಿ ಹೆಂಗೋ ಅಮ್ಮ ಐತೆ.
ಅಲ್ಲಿ ಕುತ್ಕೋ, ಏನು ಮಾಡೋಕ್ಕಾಗಲ್ಲ, ಅಲ್ಲಿ ಸೀಟ್ ಇಲ್ಲ. ತಿನ್ನಮ್ಮ, ಮಿಕ್ಸ್ ಮಾಡ್ಕೊ ನೀಟಾಗಿ. ನೀನು ತಿನ್ನು, ನಂಗೆ ನೀರೇನು ಬೇಡವಾಗಿತ್ತು.
ಇವಾಗ ನನ್ನ ಮಗಳಿಗೆ ಕರ್ಕೊಂಬಂದು ತಿನ್ನಿಸಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನೊಂದು ಹೋಗ್ತಾ ಇದ್ದು ಅಲ್ಲೂ ಟೇಸ್ಟ್ ಚೆನ್ನಾಗಿರೋದು, ಆದರೆ ಸ್ವಲ್ಪ ಖಾರ ಇರೋದು, ಅದರಿಂದ ನನ್ನ ಮಗಳು ತಿನ್ನಲ್ಲ ಅಂದ್ಬಿಟ್ಟು ಇಲ್ಲಿ ಕರ್ಕೊಂಬಂದಿದ್ದೀನಿ. ನಮ್ಮ ಏರಿಯಾದಲ್ಲೇ ಇರೋದು ಇದು.
ಅದೇನೋ
ಹಾಂ, ಇವಾಗ
ಬರುತ್ತೆ.
ಕವರ್ ಹಾಕೊಡಿ, ಕವರ್ ಕವರ್ ಬೇಕು, ಹೆಂಗ್ ಹಿಡ್ಕೊಂಡು ಹೋಗೋದು? ಎಷ್ಟಾಯ್ತು? 75ಅಲ್ಲ? ಇವಾಗ ನಮ್ಮ ಅತ್ತೆ ಮನೆ ಹತ್ರ ಬಂದು ಸಡನ್ನಾಗಿ ಎಂತಕ್ಕಪ್ಪ ನಮ್ಮ ಅತ್ತೆ ಮನೆ ಹತ್ರ ಅಂದರೆ, ನಾಳೆ ನಾನು ಗೌಡಗೆರೆಗೆ ಹೋಗ್ತಾ ಇದ್ದೀನಿ. ಆ ಮಗುನ ಬೆಳಗ್ಗೆನೇ ಕಳ್ಸೋಕ್ಕಾಗಲ್ಲ, 3 ಗಂಟೆ ರಾತ್ರಿಗೆ ಎದ್ದು ಬರೋಕ್ಕೆ ಅವಳಿಗೂ ಕಷ್ಟ ಆಗುತ್ತೆ. ಅದರಿಂದ ನಾನೇ ಕರ್ಕೊಂಬಂದು ಬಿಟ್ಟೋಗೋಣ ಅಂದ್ಬಿಟ್ಟು ಅವಳಿಗೆ ಪಾನಿಪುರಿ ತಿನ್ನಿಸ್ಕೊಂಡು ಇವಾಗ ಕರ್ಕೊಂಬಂದೆ.
ಎಲ್ಲ ಈಗ ಮುರಿದಾಕ್ತೀವಿ ನೋಡ್ಕೊ, ಮುರಿದಾಕ್ತೀವಿ ನೋಡ್ಕೊ.
ಅಲ್ಲಿ ಐಸ್ ಕ್ರೀಮ್
ಇಲ್ಲದೆ ಇರೋ ಸುಳ್ಳೆಲ್ಲ ಫೋನ್ ಕೊಡುತ್ತಾ, ಮ್ಯಾಗಿ ಮಾಡ್ಕೊಡುತ್ತಾ.
ನೀನ್ ತಿಂದಲ್ಲ ನಾನೇ ಬಂದೆ.
ಇವಳು ನೋಡಿ, ನಾ 1 2 3 4 5 ಬಟ್ಟಿ ಕೊಂಡವಳೆ.
ದೇವಸ್ಥಾನಕ್ಕೆ ಹೋಗಿಲ್ಲ.
ಇನ್ನೊಂದು ಎರಡು ಇಟ್ಕೊಂಡಿರ 7 ಆಗಿರೋದು.
ಪಿನ್ನಕ್ಕ ಕೂಗ್ತೈತೆ.
ಊಟ ಮಾಡ್ತಾಳೆ ಅನ್ನು. ಬರುತ್ತಂತೇನಪ್ಪ?
ದೋಸೆ ಅದೇನು ಹಾಗಲಕಾಯ್ದಾ?
ಹೀರೆಕಾಯಿ, ಕಡಲೆಬೇಳೆ.
ಐಸ್ ಕ್ರೀಮ್ ತಂದ ತಕ್ಷಣ ತಿನ್ನೋದು ಬಿಟ್ಬಿಟ್ಟು ಐಸ್ ಕ್ರೀಮೇ ತಿಂತವಳೆ.
ಏ ಬಟ್ಟೆ ಎಲ್ಲ ಮೆಚ್ಚತ್ತ.
ಇವಾಗ ತಾನೇ ಬಂದೆ ನಮ್ಮ ಅತ್ತೆ ಮನೆಯಿಂದ ನನ್ನ ಮಗಳನ್ನ ಬಿಟ್ಟು. ನಾಳೆ ನಾನು ದೇವಸ್ಥಾನಕ್ಕೆ ಹೋಗಿಲ್ಲ ಅಂದಿದ್ರೆ ಪಾಪ ಅವಳನ್ನೇನು ಬಿಟ್ಟು ಬರ್ತಿತ್ತಿಲ್ಲ. ನಾನು ಇವಾಗ ಸಂಜೆ ಲಕ್ಷ್ಮಿಗೆ ಫೋನ್ ಮಾಡಿದ್ದೆ ಹೋಗೋಣ ಅಂದ್ಬಿಟ್ಟು. ಹ್ಞೂ ಸರಿ ಆಯಿತು ಹೋಗಿ ಬರೋಣ ಅಂತ ಅವಳು ಒಪ್ಕೊಂಡ್ಳು. ಅದರಿಂದ ಹಂಗೇ ಅವಳಿಗೆ ಪಾನಿಪುರಿ ತಿನ್ನಿಸಿ ಹಂಗೆ ನಮ್ಮ ಅತ್ತೆ ಮನೆಗೆ ಕರ್ಕೊಂಡೋಗಿ ಬಿಟ್ಟು ಬಂದೆ. ಯಾಕಂದರೆ 3 ಗಂಟೆ ರಾತ್ರಿಗೆ ಮಗು ಅಲ್ವಾ, ಎಬ್ಬಿಸ್ಕೊಂಡು ಹೋಗೋದು ಸ್ವಲ್ಪ ಅವಳಿಗೂ ಕಷ್ಟ ಆಗುತ್ತೆ ಬೆಳಗ್ಗೆ ಟೈಮು ಅಷ್ಟೊತ್ತಿಗೆ ಎದ್ದೇಳೋಕ್ಕೆ, ನಿದ್ದೆ ಟೈಮ್ ಅಲ್ವಾ. ಅದರಿಂದ ಇವಾಗ ಅವಳನ್ನ ಬಿಟ್ಟು ಬಂದೆ. ಇವಾಗ ನನ್ನ ಹಸ್ಬೆಂಡ್ಗೆ ಸಾಂಬಾರಿದೆ, ಬಿಸಿ ಮುದ್ದೆ ಮಾಡ್ತೀನಿ, ನಾನು ಜೀನಿ ಸ್ಲಿಮ್ ತಗೊತೀನಿ. ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಈ ಸಿಂಪಲ್ ವ್ಲಾಗ್ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ. ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.